ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಇವಾಗ ನಾನೇನು ಮಾತಾಡೋಕ್ಕೆ ಬಂದೆ ಅಂದರೆ, ರಾಹುಲ್ ಗಾಂಧಿ ಅಂತ, ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಒಂದು ಟುಸ್ ಪಟಾಕಿ ಇಟ್ಕೊಂಡು ಇಡೀ ಡೆಲ್ಲಿ ಮತ್ತು ಬಾಂಬೆ ಕಸ್ತು ಇದು ಕ ಬೆಂಗಳೂರಿಗೆ ಬಂದಿರು. ಆ ಪಟಾಕಿ ಏನಾಗೋಯ್ತು ಅಂದರೆ ಟುಸ್ ಆಗೋಯ್ತು. ಹಾಂ, ಆ ಟುಸ್ ಪಟಾಕಿ ಸೌಂಡ್ ಆಗುತ್ತೆ ಅಂತ ಸಿದ್ದರಾಮಯ್ಯ ಭಾಳ ಖುಷಿಯಾಗಿದ್ದರು. ಸಿದ್ದರಾಮಯ್ಯನಿಗೆ ಮುಖ ಈಗ ಮಾತಾಡೋಕ್ಕೆ ಇದಿಲ್ಲ, ಮುಖ ಇಲ್ಲ, ಹಂಗಾಗೋಯ್ತು. ಏನು ಹೇಳೋಣ ಹೇಳಿ. ಹಾಂ, ಇಂಥ ಟುಸ್ ಪಟಾಕಿ ಗಿರಾಕಿ ಕಟ್ಕೊಂಡು ಇವನು ನನ್ನ ಅಧ್ಯಕ್ಷ ನನ್ನ ಅಧ್ಯಕ್ಷ ಅಂತ. ಅಧ್ಯಕ್ಷ ಇರಲಿ, ಇವನಿಗೆ ಏನಾರು ಮಾನ ಮರ್ಯಾದೆ ಇದೆಯಾ ಯಾರಿಗೆ? ಸಿದ್ದರಾಮಯ್ಯನಿಗೆ? ಹ್ಞೂ, ಅಲ್ಲಿ ಹೋಗ್ತಾನೆ. ಅಲ್ಲಿ ಮಾ ನರೇಂದ್ರ ಮೋದಿಯವ್ರು ಬಂದಿದ್ರೆ ಆ ಪ್ರೋಗ್ರಾಮಲ್ಲಿ ನೋಡಿ ನೋಡಬೇಕಾಗಿತ್ತು ಅವನ ಮುಖನಿಗೆ ಹೆಂಗಿತ್ತು ಅಂತ. ಪತ್ರಕರ್ತರು ಅದೆಲ್ಲ ಮೋ ನೋಡಿ ಅವ್ರನ್ನ ಅಬ್ಸರ್ವೇಷನ್ ಯಾವ ರೀತಿ ಇರುತ್ತೆ ಅಂತೇಳಿ ಅವ್ರದ್ದೊಂದು ಕತೆ ಬರೆಯೋಕ್ಕಾಗಲ್ವ ನೀವು? ಯಾವ ಸೀಮೆ ಪತ್ರಕರ್ತರಿ ನೀವು? ನೋಡಿದ ತಕ್ಷಣ ಅವರ ಹಾವಭಾವನೆಗಳಲ್ಲೇ ಒಂದು ಕತೆ ಬರೀ ಹೇಳ್ಬೇಕಪ್ಪ. ಏನು ಕತೆನೇ ಹೇಳಲ್ಲ. ನಾನು ಹೆಂಗಿತ್ತು ಅಂತಂದರೆ, ಹಿಂಗೆ ತಿಂದ ಹಿಂಗು ತಿಂದ ಮಂಗನಂಗಿದ್ದ ಸಿದ್ದರಾಮಯ್ಯ. ಅರ್ಥ ಆಯ್ತಾ? ಯಾಕಪ್ಪ ಬಂದ್ಬಿಟ್ಟಿದ್ದೀನಿ ಅಂತ. ಹಾಂ, ಅವ್ರ ಭಾವನೆನೆಲ್ಲ ಏನಾದ್ರು ಒಳ್ಳೆ ವಿಷಯಗಳಿತ್ತು ಅವನ ಮನಸ್ಸಲ್ಲಿ, ಬರೀ ಕೆಟ್ಟದ್ದೇ ಅಲ್ಲ. ಏನು ಅಂದ್ಕೊಂಡಿದ್ದೀರ ಅಂತಲೇ ಗೊತ್ತಿಲ್ಲಪ್ಪ ಪತ್ರಕರ್ತರೆ. ನೀವು ಪತ್ರಕರ್ತರ ನೀವು ಇವ್ರಿಗೆಲ್ಲ ಕ್ವಶನ್ ಕೇಳಲಿಲ್ಲ ಅಂದರೆ ಯಾವ ರೀತಿ ಸುಧಾರಣೆ ಆಗುತ್ತೆ ಜಗತ್ತು ಅಂತ ನಂಗೆ ಅರ್ಥ ಆಗಲಿಲ್ಲ. ಮತ್ತು ಇನ್ನೊಂದೇನಪ್ಪ ಹೇಳಬೇಕು ಅಂತಂದರೆ, ರಾಹುಲ್ ಗಾಂಧಿ ನನ್ನ ಪಟಾಕಿ ಸೌಂಡು ಬರಲಿಲ್ಲ. ಅಯ್ಯೋ, ಯಾಕೆ ಹೇಳ್ತೀರಾ, ಆನೆ ಪಟಾಕಿ ಇದ್ದಂಗೆ ಆಗೋಯ್ತು ಅದು. ಹಾಂ, ಇವನು ಇವರ ಇವನು ಇವ್ರ ಶಿಷ್ಯ ಇದ್ದಾನೆ ಗೊತ್ತಾ, D K Shivakumar. D K Shivakumar ಏನು ಹೇಳ್ತಾನೆ ಹೇಳಿ? ಅಫಿಡೇಟ್ಗೆ ಒಂದು ಅಫಿಡೇಟ್ಗೆ ಸೈನ್ ಹಾಕಬೇಕು ಅಂದರೆ ಯಾಕೆ ಹಾಕಬೇಕು, ಏನಿಗೆ ಮಾಡಬೇಕು, ಲೆಟ್ರ್ ಕೊಡ್ತಾರೆ, ಲೆಟ್ರ್ ಯಾಕೆ ಕೊಡ್ತಾರೆ ನಮಗೆ? ಕಾನೂನು ಓದಿದ್ರೆ ತಾನೇ, ಕಾನೂನು ಓದೇ ಇಲ್ವಲ್ಲ ನನ್ನ ಮಕ್ಕಳು, ಬಿಹೇವಿಂಗ್ ಹೆಂಗಿರ್ಬೇಕು ಅಂತ ಕಲ್ತೇ ಇಲ್ವಲ್ಲ. ಲೆಟ್ರ್ ಕೊಟ್ಟರೆ ಇನ್ನೇನು ಮಾಡ್ತಾರೆ ನಿಮಗೆ? ಹಾಂ, ನಿನ್ನ ಇಷ್ಟ ಬಂದಂಗೆ ಹೇಳ್ ಹೇಳ್ಕೊಂಡು ತಿರ್ಗಾಡು ಅಂತ ಹೇಳ್ಬಿಡ್ತು ಬಿಟ್ಬಿಡ್ತಾರಾ? ಏಯ್, ಅವ್ರು ಕೊಟ್ಟಂಥ ಉತ್ತರ ಕೊಡೋ ಸಾಕು, ಆವಾಗ ನಿಂಗೆ ಗೊತ್ತಾಗುತ್ತೆ ಡಿ ಕೆ ಶಿವಕುಮಾರ್. ಮತ್ತೆ ಏನ್ರಿ ರೀ ನೀವೆಲ್ಲ ಆ ಪತ್ರಕರ್ತರು, ರಂಗಣ್ಣ, ಓ ಪಬ್ಲಿಕ್ ಟಿ ವಿ ರಂಗಣ್ಣ, ನೀನೊಂಥರ ಮಂಗಣ್ಣ ಆಗ್ಬಿಟ್ಟೆ. ಮೊದಲೆಲ್ಲ ಚೆನ್ನಾಗಿತ್ತು, ಈಗ ಬರ್ತಾ ಬರ್ತಾ ಏನಾಗಿದೆಯಾ ಗೊತ್ತಾ, ಒನ್ ಸೈಡ್ ಫೇವರ್ ಆಗ್ಬಿಟ್ಟಿದ್ಯಾ ಕಾಂಗ್ರೆಸ್ಗೆ. ಕಾಂಗ್ರೆಸ್ನವರೇ ನಿಂಗೆ ಇಕ್ಬೇಕು ಅಲ್ವಾ? ನಾನು ಹೇಳ್ತೀನಿ ಕೇಳಿಸ್ಕೊ. ಜನರಲ್ ಆಗಿ ಈ ವೋಟರ್ ಲಿಸ್ಟ್ ಬಗ್ಗೆ ನಾನು ಒಬ್ಬ ಕಾರ್ಯಕರ್ತನ ಕೆಲಸ ಮಾಡಿರೋದ್ರಿಂದ ನಾನು ಹೇಳ್ತೀನಿ ಕೇಳಿಸ್ಕೊ. ನಾವು ಏನು ಮಾಡ್ತೀವಿ ಗೊತ್ತಾ, ಎಲೆಕ್ಷನ್ ಇಪ್ಪತ್ತು ದಿವಸ ಇರುವಾಗಲೋ ತಿಂಗಳಿರುವಾಗಲೋ ಜನ ಸೇರಿಸ್ಬೇಕು ಅಂತ ಹೇಳ್ತಾರೆ. ಆವಾಗ ಏನು ಮಾಡ್ತಾರೆ, ಅಪ್ಲಿಕೇಶನ್ ಕೊಡ್ತಾರೆ. ಅಪ್ಲಿಕೇಶನ್ ಫಿಲಪ್ ಮಾಡಿ ತಗೊಂಡೋಗಿ ಕೊಟ್ಟರೆ ನಿಮ್ಮ ಆರ್ ಒಗಳವರೆಲ್ಲ ರೆವಿನ್ಯೂ ಡಿಪಾರ್ಟ್ಮೆಂಟ್ನವರು ಆ ಮಾ ಆ ಮುಟ್ಟಾಳ್ರು ಮಾಡೋ ತಪ್ಪು. ಅಲ್ಲಿ ಯಾವ ಡೋರ್ ನಂಬರ್ ಹಾಕೋರೆ ಏನು ಎತ್ತ ಏನೂ ಇಲ್ಲ, ಯಾವುದೋ ಕಾಂಟ್ರಾಕ್ಟ್ ಕೊಟ್ಬಿಡ್ತಾರೆ. ಆ ಕಾಂಟ್ರಾಕ್ಟ್ನವ್ನು ಏನು ಟೈಪ್ ಮಾಡಿದ್ರೆ ಅದೇ ಅಪ್ಲಿಕೇಶನಲ್ಲೇನು ಹೆಸರು ಬರಬೇಕಷ್ಟೇ. ಅದು ಒಂದೇ ಮನೆಗೆ ಬಿತ್ತ, ಐವತ್ತು ಮನೆಗೆ ಬಿತ್ತ, ಅದು ಯಾವ ಅಡ್ರೆಸ್ಸಲ್ಲಿತ್ತು ಅದು ಯಾವುದು ನೋಡಲ್ಲ, ಆ ಅಡ್ರೆಸ್ ಬರೆಯಲ್ಲ ಅವರು. ಯಾಕೆ ಬರೆಯಲ್ಲ ಹೇಳು? ಅದು ಹುಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅವರು ಅವಾಗ. ರಿಯಾಲಿಟಿ ಇದು. ಅದರಿಂದನೇ ಒಂದೊಂದು ಮನೆಗೆ ಎಂಬತ್ತು ಓಟು ಇಪ್ಪತ್ತು ಓಟು ಐತೆ ಅಂತ ಹೇಳೋದು. ಇದು ಜನರಲ್ಲು. ಯಾಕೆಂದರೆ ನಾನು ಕಾರ್ಯಕರ್ತನಾಗಿ ನಮ್ಮ ರಾಮಕೃಷ್ಣ ಹೆಗಡೆ ಪಕ್ಷದಿಂದ ನಾನು ಅಭ್ಯರ್ಥಿ ಆಗಿದ್ದವನು ನಾನು, ಅರ್ಥ ಆಯ್ತಾ? ರಾಮಕೃಷ್ಣ ಹೆಗಡೆ ಸತ್ತೋದ್ರು ಅಂತ ರಾಜಕೀಯನೇ ಬೇಡ ಅಂತ ಕೂತ್ಕೊಂಡಿದ್ದೀನಿ ಅಷ್ಟೇ ನಾನು. ಗೊತ್ತಾ ನಿಮಗೆ ರಂಗಣ್ಣ? ಏಯ್ ರಂಗಣ್ಣ, ನೀನು ಹೇಳು ಅವ್ರಿಗೆ, ಮುಟ್ಟಾಳ್ರಿಗೆ, ಅದು ಯಾವುದೋ ಏನೋ ಕಡ್ದು ಕಟ್ಟಾಕ್ತಾರೆ ಹಂಗಂತ ಹೇಳ್ಕೊಂಡು ನೀವು ಯಾವುದು ಧರ್ಮಸ್ಥಳನೀಗ ನನ್ನ ನನ್ನ ದೇವ್ರನ್ನೀಗ ನೀನು ಅವಮಾನ ಮಾಡಕ್ಕೆ ಹೋಗಿದ್ದೀರಲ್ಲ ನೀವು, ಸರಿನಾ? ನೀವೇನಾಯ್ತೀರ ಅಂತ ಗೊತ್ತಾ ನೀವು? ಹಾಂ, ಈಗ ಶುರುವಾಗಿದೆ ಅಂತ ಹೇಳ್ಬಿಡು ಅವ್ರಿಗೆ. ಯಾರಿಗೆ? ಅವ್ರು ಯಾರೋ ಇಬ್ರು ಅವರಲ್ಲ, ಏನೋ ಅವನು ಟುಸ್ ಪಟಾಕಿ ಬಾಂಬ್ ಹಾಕ್ದ್ನಲ್ಲ ಎಂಥದ್ದು ಅವನು, ಮಟ್ಟಣ್ಣನ್ನರು, ಮಟನ್ ಅವನು ಅಲ್ಲ, ಅವ್ನು ಬದುಕಕ್ಕೆ ಗೊತ್ತಿಲ್ಲ. ಅವನಿಗೆ ಬದುಕಿಸಿದ್ದು ಯಾರಪ್ಪ ಅಂದರೆ ಅವನು ಬೆಳಗೆರೆಗೆ ಕೆಲಸ ಇರಲಿಲ್ಲ ರವಿ ಬೆಳಗೆರೆಗೆ. ರವಿ ಬೆಳಗೆರೆ ಏನು ಮಾಡಿದ, ಅವನಿಗೆ ಬಾಂಬ್ ಇದಾಗ್ದ ಅಂತೇಳಿ ಅವನಿಗೆ ಜಾಮೀನು ಕೊಟ್ಟು ಬಿಡಿಸ್ಕೊಂಬಂದು ರೋಡಲ್ಲಿ ಬಿಟ್ಬಿಟ್ಟು ಜಗಳ ಕಾಯ್ಕೊಂಡಿರು ಅಂತ ಅವನಿಗೊಂದಷ್ಟು ಬ್ಲ್ಯಾಕ್ ಮೇಲ್ ಆಸ್ತಿ, ಸಾವಿರ ಆಸ್ತಿ ದುಡ್ಡಿಂದ, ಸಾವಿರ ದುಡ್ಡಿಂದ ಬದುಕ್ತವ್ರೆ ಅವರು ನನ್ನ ಮಕ್ಕಳವರು. ಹಾಂ, ನಿಮ್ಮ ನಿಮ್ಮ ನೀವೇನಾರು ಅದನ್ನು ಕೇಳ್ತಾ ಇದ್ದೀರಾ? ಅವ್ರು ಬರೋ ಅವ್ರಿಗೆಲ್ಲ ಲಂಚ ಕೊಡ್ತಾವ್ರೆ, ನನ್ನ ಮಕ್ಕಳು ಎತ್ತು ಕಟ್ಕೊಂಡು ಕುಣಿತಾ ಇದ್ದೀರಾ. ಹಾಂ, S D P I, ಆ I P ಎಲ್ಲ ಈ ಐ ಪಿಗಳು ಹೇಳು, ನಮ್ಮ ಐ ಪಿಗಳು ನಮ್ಮ ರಾಜ್ಯದಲ್ಲಿರುವಂಥವ್ರು ಎಲ್ಲ ಕಡೆ ವಿರೋಧ ವಿರೋಧ ವಿರೋಧ. ನನಗೆ ಮುಖ್ಯಮಂತ್ರಿನೇ ಲಾಯಕ್ಲಿ ಇಲ್ವಲ್ಲ, ಮುಖ್ಯಮಂತ್ರಿ ಹೇಳ್ಬೋದಲ್ಲ ಅವನು, ಏಯ್ ಅವನು ಒದ್ದು ಒಳಗಾಕ್ರೋ, ಏನು ಅವನು ಅಷ್ಟು ಮಾತಾಡ್ತಾವನೆ, ಅವನಿಗೆ ಕೇಸ್ ಹಾಕ್ರಿ ಹಿಂಗಂತ ಹೇಳೋಕ್ಕಾಗಲ್ವಾ? ಹಾಂ, ಅಲ್ಲಪ್ಪ, ಅಲ್ಲೇನೂ ಸಿಕ್ಕಲಿಲ್ಲ ಯಾವುದೋ ಧರ್ಮಸ್ಥಳದಲ್ಲಿ ಹದಿಮೂರಂತೆ, ಹದಿಮೂರೇನು ಹದಿನೈದು ಜ ಕಡೆ ಆಗದೆ ಹ್ಞೂ ಬರೀ ಅದೇ ಕೆಲಸ ಮಾಡ್ಕೊಂಡಿರಿ, ಹಾಕ್ಕೊಂಡೇ ಇರಿ. ನಿಮ್ಗೇನು ಕಾಮನ್ ಸೆನ್ಸ್ ಬೇಡವೇನ್ರಿ ನಿಮಗೆ? ಹಾಂ, ಕಾನೂನುಬದ್ಧವಾಗಿ ಏನು ಬೇಕೋ ಅದನ್ನ ಆಗಿ ಮಾಡಿನೇ ಪೊಲೀಸ್ನವರು ಪಾಪ ತಗೊಂಡೋಗಿ ಊಡ್ಸಿರ್ತಾರೆ. ಅದನ್ನ ನಾನು ಊತಿದ್ದೀನಿ ಹಿಂಗೆ ಅಂತ ಹೇಳ್ದೆ, ಯಾಕೆ ಊತೆ, ಹೆಂಗೆ ಊತೆ ಅಂದ್ಬಿಟ್ಟು ಅವನ ಮೇಲೆ ಒಂದು ಕೇಸ್ ಹಾಕ್ತೀನಿ ಅಂದರೆ ಅವ್ನು ತಿಗಾ ಮುಚ್ಕೊಂಡಿರೋವನ? ಹಾಂ, ಹದಿನೈದು ದಿನದಿಂದ ಎಲ್ಲ ಅಧಿಕಾರಿಗಳಿಗೂ ಕೆಲಸ ಕೊಟ್ಟಿದ್ದೀರಲ್ಲ, ನಿಮ್ಗೇನಾರು ಬ ಮಾನ ಮರ್ಯಾದೆ ಇದೆಯಾ? ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರವಾಗಿ ನೀವು ಮೂಳೆಗಳನ್ನೀಗ ತೆಗೆದ್ಬಿಟ್ಟು ಈಚೆಗೆ ಮತ್ತೆ ಮುಚ್ಚಕ್ಕಾಯ್ತದ? ಬಿಡ್ತಾನ ಅವನು? ಭಗವಂತ ಮೇಲಿರೋನು ಮಾಯ ಮಾಡ್ಬಿಟ್ಟ ನೋಡು ನಿಮ್ಗೆಲ್ಲರಿಗೂ. ಲೇ, ಯಾರು ಅವನೇ ಅಲ್ಲಿ ನಿಂತ್ಕೊಂಡಿದ್ಯಾ? ಪರಮಾತ್ಮ ಶ್ರೀಕೃಷ್ಣ ಪರಮಾತ್ಮ ಇದ್ದಾನೆ ಅಲ್ಲಿ. ಯಾರು ಶ್ರೀಕೃಷ್ಣ ಪರಮಾತ್ಮ ಧರ್ಮಸ್ಥಳದಲ್ಲಿ ಇದ್ದಾರಲ್ಲ, ಧರ್ಮಸ್ಥಳದಲ್ಲಿರುವ ಮಂಜುನಾಥನಿಗೆ ಸಹಕಾರ ಕೊಡ್ತಕ್ಕಂಥ ಶ್ರೀಕೃಷ್ಣ. ಅವನ್ನ ಅವಮಾನ ಮಾಡಕ್ ಬಿಡಲ್ಲ ಸೂನ್ನಿಗ. ಅರ್ಥ ಆಯ್ತಾ? ತಿಳ್ಕೊಳ್ರಿ. ಮತ್ತೆ ಅಲ್ಲಿ ಅಣ್ಣಪ್ಪನವ್ರು ಅವರಲ್ಲ, ಅಣ್ಣಪ್ಪನವ್ರನಿಗ ಮಹಾನ್ ಶ್ರೀ ಕೃಷ್ಣಪ್ಪ ಅನ್ಕೋ. ಮಹಾವಿಷ್ಣು ಯಾರ್ಯಾರಿಗೆ ಏನೇನು ಶಿಕ್ಷೆ ಕೊಡಬೇಕೋ ಕೊಡ್ತಾನೆ ಅವನು. ಇವತ್ತಲ್ಲ ನಾಳೆ ಕೊಡ್ತಾನೆ. ನೂರು ತಪ್ಪು ಮಾಡಿದ ಮೇಲೆ ಶಿಶುಪಾಲನಿಗೆ ಶಿಕ್ಷೆ ಕೊಟ್ಟಂಗೆ.